d k shivukumar ಮೊನ್ನೆ ಎರಡನೇ ತಾರೀಕು ಅಥವಾ ಮೂರನೇ ತಾರೀಕಿಗೆ ಕೃಷ್ಣಾ ಮೇಲ್ದಂಡೆ ಯೋಜನೆ ಕುರಿತು ಒಂದು ಸಭೆ ಕರೆದಿದ್ದರು. ಆ ಸಭೆಯಲ್ಲಿ ನಮ್ಮ ಬಾಗಲಕೋಟೆಯ ಜನಪ್ರತಿನಿಧಿಗಳು ಎಲ್ಲರೂ ಭಾಗವಹಿಸಿದರು. ಕಳೆದ ಒಂದು ಮೂರ್ನಾಲ್ಕು ತಿಂಗಳ ಹಿಂದೆ ಏನೋ ಒಂದು ಸಭೆ ಮಾಡಿದ್ವಿ. ಆ ಸಭೆಯಲ್ಲಿ ಏನೋ ಒಂದು ಭರವಸೆ ಕೊಟ್ಟಿದ್ದರು ನಮ್ಮ ಜಿಲ್ಲಾವಾರಿ ಉಸ್ತುವಾರಿ ಮಂತ್ರಿಗಳು ಮುಖ್ಯಮಂತ್ರಿಗಳ ಪರವಾಗಿ. ಅದನ್ನು ಅವರು ಈ ಜನರ ಮುಂದೆ ಹೇಳಿದರು. ಈಗ ನಮ್ಮ ಬಾಗಲಕೋಟೆ ಈ ಈ ಪ್ರದೇಶದಲ್ಲಿ ಬರುವಂಥ, ಮುಳುಗಡೆಯಲ್ಲಿ ಪ್ರದೇಶ ಪ್ರದೇಶದಲ್ಲಿ ಬರುವಂಥ ಜಮೀನುಗಳನ್ನು ಸ್ವಾಧೀನಪಡಿಸಿಕೊಳ್ಬೇಕಾಗಿದೆ. ಈಗ ಎರಡು ಸಾವಿರ ಹದಿಮೂರು ಭೂ ಸ್ವಾಧೀನ ಕಾಯ್ದೆ ಪ್ರಕಾರ ರೈತರು ಕೇಳಿದ್ರೆ ದುಡ್ಡು ಕೊಡಬೇಕಂತ ಆ ಕಾನೂನು ರೀತಿ ಸ್ಪಷ್ಟಪಡಿಸ್ಯದ. ಆದರೆ ಈಗ ಇದನ್ನೇ ಮಾತನ್ನು ತಗೊಂಡು ಮಾನ್ಯ ಮಂತ್ರಿಗಳು, ಜಿಲ್ಲಾವಾರಿ ಉಸ್ತುವಾರಿ ತಿಮ್ಮಾಪುರ ಅವರು ಆ ಸಭೆಯಲ್ಲಿ ಎರಡು ಮೂರು ದಿವಸಗಳ ಹಿಂದೆ ನಡೆದಂಥ ಸಭೆಯಲ್ಲಿ ಅದನ್ನು ಪ್ರಸ್ತಾಪ ಮಾಡಿದ್ದಾರೆ.
ಎಸ್
ಎಲ್ಲ ರೈತರು ನಲವತ್ತರಿಂದ ಐವತ್ತು ಲಕ್ಷವರೆಗೆ ಒಂದು ಎಕರೆಗೆ ತಮ್ಮ ಬೆಲೆ ಕೇಳಾಕಾರ, ಭೂಮಿ ಬೆಲೆ ಅಂತೀವಿ. ಹಾಗೆ d k shivukumar ಅವ್ರ ವರ್ತನೆ ಯಾಕೋ ಬೇಜಾರು ತಂತು ನಮಗೆ. ಅವರು ಈ ರೀತಿ ಈ ವೇದಿಕೆ ಮೇಲೆ ತಾವು ಮಾತಾಡಬಾರ್ದು ಅಂತ ತಿಳ್ಕೊಂಡು ಏರ್ ಧ್ವನಿಯಲ್ಲಿ ಹೇಳಿದ್ರು. ಸ್ವಲ್ಪ ಏನೋ ಘರ್ಷಣೆ ಆಯ್ತು ಅಂತ ಪತ್ರಿಕೆಯಲ್ಲಿ ಓದಿದ್ವಿ ನಾವು. ಮತ್ತು ಆ ವೇದಿಕೆ ಎದರ್ದಿತ್ತದು ನನ್ನ ಪ್ರಶ್ನೆ.
ಹ್ಮ್ ಹ್ಮ್
ಆ ವೇದಿಕೆ ಯಾ ಯಾವ ಉದ್ದೇಶಕ್ಕಾಗಿ ಆ ವೇದಿಕೆ ಇತ್ತು?
ಹ್ಮ್ ಹ್ಮ್
ಕೃಷ್ಣಾ ಮೇಲ್ದಂಡೆ ಯೋಜನೆ ಕುರಿತನ ವೇದಿಕೆ ಇತ್ತು. ಅಂಥ ಸಂದರ್ಭದಲ್ಲಿ ಇಂಥ ವಿಷಯಗಳನ್ನು ಮಾತಾಡಬಾರ್ದು, ಬೆ ರೈತರ ಬೆಲೆಗಳ ಬಗ್ಗೆ ಮಾತಾಡಬಾರ್ದು ಅಂತ ತಿಳ್ಕೊಂಡು ಹೇಳಿ ಏರ್ ಧ್ವನಿಯಲ್ಲಿ ಮಾತಾಡಿದರೆ ಅದಕ್ಕೇನು ತಾವು ಬಲಾಢ್ರು,
ಸರ್, ಇನ್ನೊಂದು, ನೀವು ಮಂತ್ರಿಗಳಾಗಿ ನೀವು ಮಾತನಾಡಬೇಡಿ ಅನ್ನುವಂತಹ ಮಾತುಗಳನ್ನ ಬಳಸಿ.
ಮತ್ತೆ ಯಾರು ಮಾತಾಡಬೇಕು?
ಹಾ, ಅದೇ ಆ ಪ್ರಶ್ನೆಗೆ ಎದುರಾಗ.
ಈಗ ಜಿಲ್ಲಾ ನಾನು ಬರ್ತಿದ್ದೆ ನಾವು, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳೇನೆ ಅದನ್ನು ಪ್ರಸ್ತಾಪ ಮಾಡಲಿಲ್ಲ ಮತ್ತೆ ಯಾರು ಮಾಡಬೇಕು?
ಹ್ಮ್ ಹ್ಮ್ ಓಕೆ. ಹಾ ಹಾ ಹಾಂ ಸರ್, ಎಸ್ ಸರ್.
ಅವರೇ. ಯಾಕಂದ್ರೆ ಅಲ್ಲಿ ಜೆ ಟಿ ಪಾಟೀಲ್ ಇದ್ದಿರ್ಬೋದು, ಬಹುಶಃ ನಮ್ಮ ಜನಪ್ರತಿನಿಧಿಗಳು ಇರ್ಬೋದು.
ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರ. ಇವತ್ತು ನಾವು ಬಾಗಲಕೋಟೆಯ ಹಿರಿಯ ಹೋರಾಟಗಾರರಾಗಿರುವಂತಹ ಒಬ್ಬ ವ್ಯಕ್ತಿಯ, ವಿಶೇಷ ವ್ಯಕ್ತಿಯ ಜೊತೆ ಇದ್ದೇವೆ. ಈಗ ಕೃಷ್ಣಾ ಮೇಲ್ದಂಡೆ ಯೋಜನೆ ವಿಷಯಕ್ಕೆ ಸಂಬಂಧಪಟ್ಟಂತೆ ಇವತ್ತು ಹಗ್ಗ ಜಗ್ಗಾಟ ಮುಂದುವರೆದಿದೆ. ಸುಮಾರು ವರ್ಷಗಳಿಂದ ಈ ಗುದ್ದಾಟ ನಡೀತಲೇ ಇದೆ. ಇವತ್ತು ಹಿರಿಯರಾಗಿರ್ತಕ್ಕಂತಹ ಬಾಗಲಕೋಟೆಯ ಉತ್ಸಾಹಿಯಾಗಿರುವಂತಹ ಓರ್ವ ವ್ಯಕ್ತಿ, ಅವರನ್ನ ಈ ಅವರೇ ಪರಿಚಯ ಮಾಡಿಕೊಡ್ತಾರೆ. ಅವ್ರನ್ನ ಪರಿಚಯ ಮಾಡ್ತಾ ಹೋಗೋಣ. ಸರ್, ಈಗ ಮೊದಲು ನಿಮ್ಮ ಒಂದು ಸಣ್ಣ ಪರಿಚಯವನ್ನು ಮಾಡಿಕೊಡಿ ಸರ್ ವೀಕ್ಷಕರಿಗೆ.
ನಾನು ಎ ಎ ದಂಡ್ಯ ಅಂತ, ಉಪಾಧ್ಯಕ್ಷ, ಉತ್ತರ ಕರ್ನಾಟಕ ಹೋರಾಟ ಸಮಿತಿ, ಬಾಗಲಕೋಟೆ. ನಾನು ಬಹು ವರ್ಷಗಳಿಂದ ಈ ಕೃಷ್ಣಾ ಮೇಲ್ದಂಡೆ ಯೋಜನೆ ಕುರಿತು ಹೋರಾಟ ಮಾಡ್ಕೋತಾ ಬಂದಿದ್ದೀನಿ. ನನಗೆ ಈಗ ಎಪ್ಪತ್ತೈದು ವರ್ಷ. ಕುಡಿಯುವ ನೀರು, ವಿದ್ಯುತ್ ಉತ್ಪಾದನೆ ಹಾಗೂ ಪ್ರಮುಖವಾಗಿ ಕೃಷಿಗಾಗಿಯೇ ಈ ಕೃಷ್ಣಾ ಮೇಲ್ದಂಡೆ ಯೋಜನೆಯಿಂದ ಇಪ್ಪತ್ತೆರಡು ಐದು ಹತ್ತೊಂಬತ್ತು ನೂರ ಅರವತ್ತ್ನಾಲ್ಕರಲ್ಲಿ ಆಗಿನ ಕೇಂದ್ರದ ಜಲ ಸಂಪನ್ಮೂಲ ಮಂತ್ರಿಗಳಾಗಿದ್ದಂತಹ ನಂತರದ ಪ್ರಧಾನಿಗಳಾದ ದಿವಂಗತ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಇದನ್ನು ಅಡಿಗಲ್ಲ ನೆರವೇರಿಸಿದರು. ಇದು ಅತ್ಯಂತ ಪ್ರಮುಖ ಜಲಾಶಯ, ಭಾಳ ಏಷ್ಯಾ ಖಂಡದಲ್ಲಿ ಅತಿ ದೊಡ್ಡ ಜಲಾಶಯ ಅಂತ ಪರಿಗಣಿಸಲಾಗುತ್ತಿದೆ. ಆದರೆ ಹತ್ತೊಂಬತ್ತು ನೂರ ಅರವತ್ತ್ನಾಲ್ಕರಿಂದ ಈವರೆಗೆ ಇದು ಭಾಳ ಸೌಮ್ಯ ಆಮೆಗತಿಯಲ್ಲಿ ನಡೆಕುವಂಥ ಬಂತಿದು. ಸುಮಾರು ಈಗ ಅರವತ್ತ್ನಾಲ್ಕರಲ್ಲಿ ಅಂದರೆ ಈಗ ಇಪ್ಪತ್ತ್ನಾಲ್ಕು ನೋಡಿದರೆ ನಾವು ಸುಮಾರು ನಲ್ವತ್ತು ವರ್ಷದ ಮೇಲೆ ಅರವತ್ತು ವರ್ಷದ ಮೇಲ್ಪಟ್ಟು ಈ ಜಲಾಶಯದ ನಡೆದದು ಇನ್ನೂ ಪೂರ್ತಿ ಆಗ್ತಾಯಿಲ್ಲ. ಅದಕ್ಕೇನಪ್ಪ ಅಂತಂದ್ರೆ ನಮ್ಮ ಈ ಜನಪ್ರತಿನಿಧಿಗಳು ಹೋರಾಟ ಮಾಡ್ತಿದ್ರು ಕೂಡ ಅವರಿಗೆ ಬೆಂಗಳೂರಲ್ಲಿ ಕುಂತಂಥ ಸರ್ಕಾರದವರು ಈ ಕಡೆ ಮಲ್ತಾಯಿ ಧಾರಣೆ ತೋರ್ತಾರೆ. ಇದಕ್ಕೆ ಮುಖ್ಯ ಕಾರಣ ಏನಂದರೆ ಉತ್ತರ ಕರ್ನಾಟಕ, ಉತ್ತರ ಕರ್ನಾಟಕದ ಅಭಿವೃದ್ಧಿ ಆಗಬಾರ್ದನ್ನೋ ಒಂದು ಭಾವನೆ ಅಲ್ಲಿಯ ಭಾಗದ ಜನರಲ್ಲಿ ಮೂಡ್ಯದ. ಅವ್ರು ಹತ್ತೊಂಬತ್ತು ನೂರ ಐವತ್ತಾರರಿಂದನೂ ಅದೇ ರೀತಿ ನಮ್ಮ ಜೋಡಿ ನಡ್ಕೊತ ಬಂದಾರ. ಈಗ ಕೆಲವು ದಿನಗಳ ಹಿಂದೆ ನಮ್ಮ ಬಾಗಲಕೋಟೆಯಲ್ಲಿ ಬೃಹತ್ ಪ್ರಮಾಣದ ಹೋರಾಟ ನಡೀತು. ಆವಾಗ್ಯೂ ಕೂಡ ಮುಖ್ಯಮಂತ್ರಿಗಳ ಭರವಸೆಯನ್ನು ತಂದು ನಮ್ಮ ಜಿಲ್ಲೆ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಶ್ರೀ r b timmapur ಒಂದು ಭರವಸೆ ಕೊಟ್ಟು ಹೋದರು. ಒಂದು ನಿಗದಿತ ಸಮಯ ಹದಿನೈದು ದಿವಸ ತಿಂಗಳೊಳಗೆ ಸಂಪೂರ್ಣವಾದ ಭರವಸೆ ನೀಡ್ತೀವಿ ನಿಮಗಂತ ಅನ್ನೋದು ಬ ವೇದಿಕೆಯ ಮೇಲೆ ಕೂತಂಥ ಜನರ ಸಮ್ಮುಖದಲ್ಲಿ ಹೇಳಿದರು. ಆ ಸಂದರ್ಭದಲ್ಲಿ ಜೆ ಟಿ ಪಾಟೀಲ್ ಶಾಸಕರು ಇದ್ದರು, ಸ ಮಾಜಿ ಮಂತ್ರಿ ಸರ್ನಾಯಕರು ಇದ್ದರು, ಇನ್ನಿತರ ನಾಯಕರು ಎಲ್ಲರೂ ಅಲ್ಲೇ ಇದ್ದರು. ಅದು ಕೇವಲ ನಮ್ಗೆ ಗೊತ್ತಿತ್ತದು, ಇದು ಈಗ ಹೇಳ ಕನ್ನಡ ಸ್ವತಂತ್ರ ಹೇಳೋಗ್ತಾರಂತೇಳಿ. ಯಾಕಂದ್ರೆ ನಮ್ಮ ಜನ ಜನನಾಯಕರು ಮುಗ್ಧರು ಅದಾರ, ಇವರು ವಿ ನೇರವಾಗಿ ಹೇಳುವಂಥ ಇವ್ರ ಬಲ್ಲಿನೂ ಆ ಸಾಮರ್ಥ್ಯತೆ ಇಲ್ಲ ಅಂತ ನಾನು ತಿಳ್ಕೊಂಡಿದ್ದೇನೆ.
Yes sir, yes sir, yes
ಅದು ಭಾಳ ದುಸ್ ದುರದ್ದು. ಯಾಕಂದ್ರೆ ಉತ್ತರ ಕರ್ನಾಟಕದ ಹತ್ತೊಂಬತ್ತು ನೂರ ಐವತ್ತಾರರಿಂದ ಅನ್ಯಾಯ ಆಕ್ಕೊಂತ ಬರಾಕತ್ತೈತಿ. ಎಲ್ಲ ಕ್ಷೇತ್ರದಲ್ಲಿಯೂ ಎಲ್ಲ ರಂಗದಲ್ಲಿಯೂ ಕೂಡ ನಾವು ಏನಪ್ಪ ಅಂತಂದ್ರೆ ನಮ್ಮ ಮಾತಿಗೆ ಮನ್ನಣೆ ಸಿಗೋದಿಲ್ಲ ಅಂತ ತಿಳ್ಕೊಂಡಿದ್ದೀವಿ ನಾವು.
yes.
ಕೃಷ್ಣಾ ಮೇಲ್ದಂಡೆ ಯೋಜನೆ ಉತ್ತರ ಕರ್ನಾಟಕದಲ್ಲಿದೆ. ಉತ್ತರ ಕರ್ನಾಟಕದ ಜನರಿಗೆ ಹೆಚ್ಚಿನ ಅದರ ಅನುಕೂಲತೆಗಳು ಆಗ್ತವೆ ಅನ್ನೋದೊಂದು ಉದ್ದೇಶದಿಂದ ಅವ್ರೇನಪ್ಪ ಅಂತಂದ್ರೆ ಈ ಬಿರುಸಿನ ಮಾತು ಮಾತಾಡಿದ್ದಾರೆ.
Hmm hmm hmm
ಅವರು ಯಾವುದೇ ಕಾರಣದಿಂದ ಇಲ್ಲಿ ಜನ ರೊಚ್ಚಿಗೆದ್ದು ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯ ಕೇಳಬೇಕನ್ನೋದೊಂದು ಉದ್ದೇಶದವರಿಗೆ. ಈ ಹಿಂದೂ ಒಂದು ಮಾತು ಹೇಳ್ಯಾರ ಅವರು, ದಾವಣಗೆರೆ ಒಂದು ವೇಳೆ ರಾಜಧಾನಿಯಾಗಿದ್ದರೆ ನಮ್ಮ ಒಕ್ಕಲ ಸಮಾಜದ ಪರಿಸ್ಥಿತಿ ಏನಾಕಿತ್ತು ಅನ್ನುವಂಥ ಒಂದು ಮಾತು ಮಾತಾಡ್ಯಾರು ಯಾರು?
hmm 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 hmm
d k shivukumar.
ಹಾ ಹಾ
ಈಗ ಉತ್ತರ ಕರ್ನಾಟಕದಲ್ಲಿ ಇರುವಂಥ ಈ ಬೃಹತ್ ಪ್ರಮಾಣದ ಯೋಜನೆಗೆ ತಮ್ಮ ಜನರ ಅನಿಸಿಕೆಗಳನ್ನು, ಜನರ ಬೇಡಿಕೆಗಳನ್ನು ಅವರು ನಿ ಜಲಸಂಪನ್ಮೂಲ ಮಂತ್ರಿ ಆಗಿರೋದ್ರಿಂದ ಮತ್ತು ಇದೇ ಉದ್ದೇಶಕ್ಕೆ ಕರೆದಂಥ ಸಭೆಯಲ್ಲಿ ಈ ವಿಷಯವನ್ನು ಪ್ರಸ್ತಾಪ ಮಾಡಿದಾಗ ಈ ರೀತಿ ಏರು ಧ್ವನಿಯಲ್ಲಿ ಮಾತಾಡಿ ಒಬ್ಬ ಒಬ್ಬ ಸಂಪುಟ ಸಂಸ ಸಂಪುಟ ದರ್ಜೆ ಮಂತ್ರಿಯವರು, ಅವ್ರಿಗೆ ಈ ರೀತಿ ಮಾತಾಡಬಾರ್ದು, ಅದು ಖಂಡನೀಯ.
ಹ್ಮ್ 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 ಓಕೆ
ಅಕ್ಕ ಏನು ಅದು ನಾನೇನು ಕೇಳ್ತೀನಿ, ನೀವು ಅನಿಸ್ಕೊಂಡು ಯಾಕೆ ಬರ್ತೀರಿ?
ಎಸ್
ನೀವು ಹೇಳಬೇಕಿತ್ತು, ನಾನು ಇದರಲ್ಲಿ ಸ್ವಲ್ಪ ತಿಮ್ಮಾಪುರವರು ಯಾಕೋ ಸ್ವಲ್ಪ ಹಿಂದೆ ಸರಿದ್ರೆ ಅನ್ನಿಸ್ತೈತಿ, ಯಾಕೆ ಹೆಂಗೆ ಕಾಣ್ತದೆ ನಿಮ್ಗಂತೆ.
ಹಾಂ ಹಾಂ ಹಾಂ
ನಾನು ಉತ್ತರ ಕರ್ನಾಟಕದವ, ನನ್ನ ಪ್ರದೇಶದ ಜನ ನನ್ನ ಕೇಳ್ತಾರೆ.
ಹೌದು
ಆ ಮತ್ತು ಕಾಯ್ದೆ ಇದೆ, ಎರಡು ಸಾವಿರ ಹದಿಮೂರು ಭೂ ಕಾ ಭೂ ಸ್ವಾಧೀನ ಕಾಯ್ದೆ ಇದೆ.
ಎಸ್
ಆ ಕಾಯ್ದೆ ಪ್ರಕಾರ ರೈತರು ಕೇಳಿದಷ್ಟು ಕೊಡಬೇಕಂತಿರುವಂಥದ್ದು ಸ್ಪಷ್ಟ ನಮೂದಿಸಲಾಗಿದೆ. ಆ ಹಿನ್ನೆಲೆ ಅವರು ಕೇಳಾಕತ್ತಾರ, ಅವ್ರು ಕೇಳೋದನ್ನು ತಮ್ಮ ಮುಂದೆ ಇಡ್ತಾಕತ್ತೀನಿ. ನೀವು ನಮ್ಗೆ ಏರ್ ಧ್ವನಿಯಲ್ಲಿ ಯಾಕೆ ಮಾತಾಡ್ತೀರಿ ನೀವು?
ಎಸ್
ನಾನು ಸಂಪುಟ ಸ ಸಂಪುಟ ದರ್ಜೆ ಮಂತ್ರಿ, ನಾನು ಶಿ ಹಿರಿಯ ರಾಜಕಾರಣಿ, ಹಿರಿಯ ಮಂತ್ರಿ ನಾನು.
ಮಂತ್ರಿ ಇದೆ. ಹ್ಮ್
ನನಗೆ ಈ ರೀತಿ ತಮ್ಮ ವರ್ತನೆ ಏನೋ ಒಂದು ಗರ್ವದಿಂದ ಒಂದು ದಬ್ಬಾಳಿಕೆ ವರ್ತನೆ ತನ ಕಾಣ್ತದ ಅಂತ ಅನ್ನೋದು ಮಾತು ಹೇಳಿ ನಾ ಪ ಈ ಸಭೆಗೆ ಇರೋದಿಲ್ಲ ಅಂತ ಹೊರಗೆ ಬರಬೇಕಾಗಿತ್ತು, ಅದನ್ನು ಬೈಕಟ್ ಮಾಡಬೇಕಿತ್ತು ಅವ್ರು. ನೀವು ಈ ಅದು ಸುಮ್ಮನೆ ನೀವು ನೀವು ಏನು ದುರ್ಬಲರಂತ ತೋರಿಸಿದ್ರಲ್ಲಿ.
ತಿಮ್ಮಾಪುರ ಅವರು ಬಿಡಿಯಕ್ಕೆ ಬಿದ್ದಾರ್ಗಿಚ್ಚ ಸುಮ್ಮ ಆಗ್ಬಿಟ್ರಿ ಸರ್. ಹ್ಮ್ ಎಸ್
ಇದು ನಮ್ಮ ಕರ್ನಾಟಕ ಉತ್ತರ ಕರ್ನಾಟಕದ ಜನರಿಗೆ ಮಾಡಿ ಇವರು ಅನ್ಯಾಯ ಮಾಡ್ದಂಗೆ ಅದು.
ಎಸ್
ಎಲ್ಲರೂ ಕೂಡಿ ಯಾಕ್ರಿ ಹೆಂಗೆ ಕಾಣ್ತೈತ್ರಿ ನಿಮ್ಗೆ, ನಮ್ಗೆ ಕರೆಸಿ ಅವಮಾನ ಮಾಡಾಕತ್ತೀರಿ ನೀವು, ನಮ್ಮ ಸಮಸ್ಯೆಗಳನ್ನ ಕೇಳಾಕತ್ತೀರಿ, ನಮ್ಗೆ ಅವಮಾನ ಮಾಡ್ತೀರಿ ಅಂತ ಧೋರಣೆ ತಾಳ್ಬೇಕಾಗಿತ್ತು.
ಹ್ಮ್ ಹ್ಮ್
ಈ ಮಾತನ್ನು ಅವ್ರು ಹೇಳಬೇಕಾಗಿತ್ತು.
ಎಸ್
ಇದು ಅವ್ರು ಹೇಳಾರ್ದಕ್ಕೆ ಏನಪ್ಪ ಅಂತಂದರೆ ಇದನ್ನು ಸಡಿಲಿಕೆ, ನಮ್ಮ ಸಡಿಲಿಕೆ, ನಮ್ಮ ದುರ್ಬಲ.
ಹ್ಮ್ ಹ್ಮ್
ಆದ್ದರಿಂದ ನಾನು ಕಳಕಳಿಯಿಂದ ಕೇಳ್ಕೊಳ್ಳೋದೇನಂತಂದ್ರೆ ಇದು ಮೂರು ವಿಷಯಗಳಿಗೆ ಅನ್ವಯಿಸಿದಂಥ ಈ ಜಲಾಶಯ.
ಎಸ್
ಮತ್ತು ಇದಕ್ಕೆ ನಮ್ಮ ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಹೆಸರಿಟ್ಟು ಅದಕ್ಕೆ ಲಾಲ್ ಬಹದ್ದೂರ್ ಜಲಾಶಯ ಅಂತ ತಗೊಂಡು ಆ ಹೆಸರಿಗೂ ಗೌರವ ಕೊಡಲಿಲ್ಲ ಅವರು.
ಹೌದು ಹ್ಮ್ ಹ್ಮ್
ಏನೋ ಒಂದು ಫೌಂಡೇಶನ್ ಹಾಕಿದ್ರು, ಅದಕ್ಕೂ ಗೌರವ ಕೊಡಲಿಲ್ಲ.
ಹ್ಮ್ ಹ್ಮ್
ಪೂರ್ತಿ ಆಗಲಿಕ್ಕೆ ತಯಾರಿಲ್ಲ. ದಿನ ಬೆಳೆದಾಗಾದರೆ ಬೆಲೆಗಳು ಏರಿಕೆ ಆಗಾಕತ್ತೇವೆ.
ಎಸ್
ನೀವು ಎರಡು ಸಾವಿರ ರೂಪಾಯಿ ಎಕರೆ ಜಮೀನು ತೆಗಿಂತ ಹಿಂದಕ್ಕೆ ತೊಗೊಂಡಿರ್ಬೇಕು ತಾವು, ಆದರೆ ಅದೇ ಇವತ್ತು ಇಪ್ಪತ್ತು ಲಕ್ಷ, ಮೂವತ್ತು ಲಕ್ಷ, ನಲ್ವತ್ತು ಲಕ್ಷ, ಐವತ್ತು ಲಕ್ಷ ತನಕ ಬರಾಕತ್ತೇವೆ.
ಹ್ಮ್ ಹ್ಮ್ ಎಸ್
ಅದಕ್ಕೇನಪ್ಪ ಅಂತಂದ್ರೆ ನಾವು ಅದನ್ನು ಎಲ್ಲರೂ ಗಮನ ಗಂಭೀರವಾಗಿ ಪರಿಗಣಿಸ್ಬೇಕು. ಅವ್ರು ಮಾತಾಡಿದ ಮಾತು ಯಾವುದೇ ಅದ್ರ ಹಿನ್ನೆಲೆ ಏನದ.
ಹ್ಮ್
ಇನ್ನೊಂದು ತಮ್ಗೆ ಹೇಳ್ಬೇಕಂದ್ರೆ, ಆ ಹಿಂದಕ್ಕೆ ಸ್ವಾಮಿಗಳು, ಅವ್ರ ಉಕ್ತ ಒಕ್ಕಲಿಗ ಸ್ವಾಮಿಗಳು, ತಾವು ಒಕ್ಕಲಿಗರಿಗೆ ಒಕ್ಕಲಿಗ ನಾಡು ಮಾಡಿಕೊಡ್ರಿ ಒಂದು ಪ್ರತ್ಯೇಕ ರಾಜ್ಯ ಅಂತ ಕೇಳಿದ್ರು. ಯಾವ ನಂದು ಬೈಟ್ ಅಂತ ತಮಗೆ ಕಳಿಸ್ತೀನಿ ನಾನು.
ಹ್ಮ್ ಹ್ಮ್ ಓಕೆ
ಅದರ ನಂತರ ಮತ್ತು ನಾಡುಪ್ರಭು ಕೆಂಪೇಗೌಡರ ಒಂದು ಜನ್ಮ ದಿನಾಚರಣೆ ಎರಡು ವರ್ಷದಿಂದ ಜನ್ಮ ದಿನಾಚರಣೆ ಸಂದರ್ಭದಲ್ಲಿ ವಿಶ್ವ ಒಕ್ಕಲಿಗ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷರಾದ ಶ್ರೀ ಚಂದ್ರಶೇಖರ್ ಮಹಾಸ್ವಾಮಿಗಳು ನೇರವಾಗಿ ಆ ಸಭೆಯಲ್ಲೇನೆ ಹೇಳ್ತಾರೆ ಅವರು ಸಿದ್ದರಾಮಯ್ಯನವರಿಗೆ, ಎಲ್ಲಿವರೆಗೆ ಉತ್ತರ ಕರ್ನಾಟಕದ ಜಿಲ್ಲೆಗಳನ್ನು ಕೊಂಡುಗೂಡಿಸಿ ಪ್ರತ್ಯೇಕ ರಾಜ್ಯ ಮಾಡೋದಿಲ್ಲ ಅಲ್ಲಿವರೆಗೆ ಆ ಜಿಲ್ಲೆಗಳು ಅಭಿವೃದ್ಧಿ ಆಗುವುದಿಲ್ಲ ಅಂತೇಳಿ ಅವ್ರು ಹೇಳ್ಯಾರ.
ಹಾಂ ಎಸ್
ಇದರ ಅರ್ಥ ಏನಪ್ಪ ಅಂತಂದ್ರೆ, ನಾವು ಅವರಿಗೆ ಬೇಜಾರಾಗಿವಿ, ನಾವು ಅವರಿಗೆ ಭಾರ ಆಗಿವಿ, ಅವರು ನಮ್ಮನ್ನು ಹೊರಗೆ ಹಾಕಬೇಕನ್ನುವಂಥ ಒಂದು ಭಾವನೆ ಅದ. ಮತ್ತು ನಾವು ಹತ್ತೊಂಬತ್ತು ನೂರ ತೊಂಬತ್ತಾರೊಳಗೆ ಹೇಳಿಕೆ ಕೊಟ್ಟಿವಿ.
ಹ್ಮ್
ನಮ್ಮ ಜನ ಏನಂತಾರೆ, ಸಂಪನ್ಮೂಲ ಇಲ್ಲ ನಮ್ಮಲ್ಲಿ ಅಭಿವೃದ್ಧಿ ನಿಲ್ಲುನು.
ಎಸ್
ದೇಶದಲ್ಲಿ ಮೂರು ರಾಜ್ಯಗಳದು, ನಾಲ್ಕು ರಾಜ್ಯಗಳದು, ಒಂದು ಜಾರ್ಖಂಡ್, ಉತ್ತರಾಖಂಡ್, ಆನಂತರ ಛತ್ತೀಸ್ಗಢ.
ಹೌದು ಹ್ಮ್
ಅದು ಅವು ಅತ್ಯಂತ ಕನಿಷ್ಠ ಮಟ್ಟದಲ್ಲಿದ್ದಂಥ ರಾಜ್ಯಗಳು ಹಿಂದೆ ಒಕ್ಕಟ್ಟಾಗಿದ್ದಾಗ ಈಗ ಅದನ್ನು ನೋಡಿ ಅವು ಮೊದಲನೇ ಸ್ಥಾನದಲ್ಲಿ ಅದಾವ ಮೂರು ರಾಜ್ಯಗಳು.
ಆದ್ದರಿಂದ ನಾವು ನಮ್ಮ ಕಾಲ ಮೇಲೆ ನಿಲ್ಕೊಳ್ಳೋಣ. ನಮ್ಮಲ್ಲಿ ಖನಿಜ ಸಂಪತ್ತದ, ಜಲ ಸಂಪತ್ತದ, ಭೂಮಿ ಸಂಪತ್ತದ ಮತ್ತು ಐದು ಪಂಚ ನದಿಗಳು ಇಲ್ಲಿ ಹರಿತಾವು.
Yes
ಎಲ್ಲ ಸಂಪನ್ಮೂಲಗಳು ನಮ್ಮಲ್ಲಿ ಅದಾವು. ಅದಕ್ಕೇನಪ್ಪ ಅಂದ್ರೆ ನಾವು ನಮ್ಮ ಕಲ್ಲಿ ಕ ಬಳ್ಳಾರಿ ಖನಿಜ ಒಂದೇ ಸಾಕು ನಮ್ಗೆ.
yes sir yes sir ಹ್ಞೂ
ಅದನ್ನೆಲ್ಲ ಲೂಟಿ ಹೊಡ್ಕೊಂಡು ಹೋದರು ಏನು ರೀ, ಕೋಟ್ಯಾನ್ ಗಟ್ಟಲೆ ಲಕ್ಷ ಟನ್ ಏನಪ್ಪ ಅಂತಂದ್ರೆ ಇದನ್ನು ಖನಿಜ ಸಂಪತ್ತು ಒಯ್ದರು. ಅಷ್ಟೇ ಸಾಕು ನಮ್ಗೆ. ಇದು ಉಳಿದಿದ್ರು ಇದ್ದರೂ ಸಾಕು ನಮ್ಗೆ. ಎಲ್ಕದು ಗ್ರಾನೈಟ್ ಅದ ನಮಗೆ, ಬೇರೆ ಬೇರೆ ಎಲ್ಲ ನಮ್ಮ ಕಡೆ ಭಾಳ ಜಲ ಸಂಪತ್ತದ.
ಎಸ್ ಎಸ್
ಐದು ಪಂಚ ನದಿಗಳಿತ, ಭೀಮಾ, ಕೃಷ್ಣ, ಘಟಪ್ರಭಾ, ಮಲಪ್ರಭಾ, ಆನಂತರ ತುಂಗಭದ್ರಾ, ಈ ಐದು ನದಿಗಳು ಇರ್ತಾವೆ. ಇವು ಇವು ಎರಡಕ್ಕೆ ಡ್ಯಾಮ್ ಅದ, ಕೃಷ್ಣ ಮತ್ತು ತುಂಗಭದ್ರಕ್ಕೆ. ಸಾಕಷ್ಟು ನಮ್ಮಲ್ಲಿ ಆರ್ಥಿಕ ವ್ಯವಸ್ಥೆ ಮಾಡ್ಕೊಳ್ಳಿಕ್ಕೆ ಸಾಧ್ಯತೆ ಅದ. ಇಚ್ಛಾಶಕ್ತಿ ಕೊರತೆ ಅದ, ಇಚ್ಛಾಶಕ್ತಿ ಕೊರತೆ ಅದ, ಸ್ವಾರ್ಥ ಅಡ್ಗ್ಯದ, ಪಕ್ಷದ ಗುಲಾಮರಾಗ್ಯಾರ.
ಎಸ್ ಹಾಂ ಹ್ಞೂ
ನಾವು ಪಕ್ಷ, ನಾನು ಕಾಂಗ್ರೆಸ್ ಪಕ್ಷದವನು, ಬಟ್ ನಾ ಕಾಂಗ್ರೆಸ್ ಪಕ್ಷದ ಗುಲಾಮಲ್ಲ, ಪಕ್ಷದ ಒಬ್ಬ ನಿಷ್ಠಾವಂತ ಕಾರ್ಯಕರ್ತ.
ಹ್ಞೂ ಓಕೆ ಹ್ಞೂ
ನಾನು ಪಕ್ಷ ತಪ್ಪು ಮಾಡಿದರೂ ಹೇಳ್ತೀನಿ, ಅದು ಹೇಳು ನನ್ನ ಧರ್ಮ.
ಹ್ಞೂ
ಯಾಕಂದ್ರೆ ಅವ್ರಿಗೆ ಗೊತ್ತೇ ಆಗಬೇಕು ತಾವು ಮಾಡಿದ ತಪ್ಪಂತ ಅನ್ನೋದು ಭಾವನೆಯಿಂದ ನಾನು ಹೇಳ್ತೀನಿ. ಅದ್ರ ಸಂಬಂಧ ಏನಂದ್ರೆ ಈಗ ಅವ್ರ ವರ್ತನೆ ಸುಧಾರಿಸ್ಕೊಳ್ಬೇಕು. ಕೂಡಲೇ ಪ್ರತಿ ವರ್ಷ ಅವರು ನಲ್ವತ್ತು ಲಕ್ಷ ದ ನಲ್ವತ್ತು ಸಾವಿರ ಏನು ಕೊಡ್ತೀನಿ ಅಂದಾರ, ನಲ್ವತ್ತು ಸಾವಿರ ಕೋಟಿನ ಅಂದಾರ ಅವರು.
ಹ್ಞೂ ಓಕೆ ಓಕೆ
ನಾವು ಕೊಡ್ತೀವಿ ಈ ಇದಕ್ಕೆ ಕೃಷ್ಣಾ ಮೇಲ್ದಂಡೆ ಯೋಜನೆಗೆ ಅಂತ ತಿಳ್ಕೊಂಡು ಅಂದಾರೆ.
ಹ್ಞೂ ಓಕೆ ಹ್ಞೂ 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 ಓಕೆ ಸರ್
ಮತ್ತು ಏನು ಅವ್ರು ಕೊಡೋದಿಲ್ಲ. ಇಂಥ ಭಾಳಷ್ಟು ಸಲ ಭರವಸೆಗಳನ್ನ ಎಲ್ಲ ಮಂತ್ರಿಗಳು ಕೊಟ್ಟಾರ, ಎಲ್ಲರೂ ಅದನ್ನೇ ಮಾಡ್ಕೊತ ಬಂದಾರ.
ಹ್ಞೂ ಹ್ಞೂ
ಉತ್ತರ ಕರ್ನಾಟಕದವ್ರ ಮಂತ್ರಿ ಮುಖ್ಯಮಂತ್ರಿಗಳಾದರೂ ಈ ಸಮಸ್ಯೆ ಬಗೆಹರಿದಿಲ್ಲ. ಅಷ್ಟೇ ಅಲ್ಲ, ನಿಮ್ಗೆ ಇನ್ನೊಂದು ಹೇಳ್ಬೇಕಂದ್ರೆ ತಾವು ಕೇಳ್ದಂದ್ರೆ ನಮಗಿದು ಏನಾಯ್ತು, ನರಗುಂದದ್ದು ಅದು ಯಾವ ಕಳಸಾ ಬಂಡೂರಿ ಮತ್ತು ಇವು ಇವೆಲ್ಲ ಭಾಳ.
ಹ್ಞೂ ಹ್ಞೂ ಕಳಸಾ ಬಂಡೂರಿ ಯೋಜನೆ.
ಕಳಸಾ ಬಂಡೂರಿ ಹತ್ತೊಂಬತ್ತು ನೂರ ಅರವತ್ತರ ಯೋಜನೆ ಅದು.
ಹ್ಞೂ ಹ್ಞೂ ಹ್ಞೂ
ಕಳಸಾ ಬಂಡೂರಿ ಯೋಜನೆಗೆ ಸರ್ಕಾರ, ಕೇಂದ್ರ ಸರ್ಕಾರ ಆಗಿನ ಕಾಂಗ್ರೆಸ್ ಸರ್ಕಾರ ಹತ್ತೊಂಬತ್ತು ನೂರ ಅರವತ್ತರೊಳಗೆ ಮಹದಾಯಿ ಹಾಗೂ ಕಳಸಾ ಬಂಡೂರಿಗೆ ಹತ್ತು ಮಲಪ್ರ ನದಿ ಜೋಡಣೆಗಾಗಿ ಆಗಿನ ಕಾಲದಾಗ ಅರವತ್ತರೊಳಗೆ ಅವಾಗ ಕೇಂದ್ರ ಸರ್ಕಾರದ ಅಧೀನದಲ್ಲಿ ಬರುವಂಥ ಎಲ್ಲ ಇಲಾಖೆಗಳಿಗೆ ಮಂಜೂರಾತಿ ಪಡ್ಕೊಂಡು ನಂತರ ರಾಜ್ಯ ಸರ್ಕಾರಕ್ಕೆ ಹತ್ತು ಸಾವಿರ ರೂಪಾಯಿ ಬಿಡುಗಡೆ ಮಾಡ್ತಾರೆ ಆಗಿನ ಕಾಲದಾಗ.
ಹ್ಞೂ
ಆಗಿನ ಕಾಲದಾಗ ಹತ್ತು ಹತ್ತು ಸಾವಿರ ಬಿಡುಗಡೆ ಮಾಡಿ ಏನಪ್ಪ ಅಂತಂದ್ರೆ ಇದನ್ನು ಬೇಗನೆ ಈ ಮುಗಿಸ್ಕೊರಿ ಅಂತ ತಿಳ್ಕೊಂಡು ಒಂದು ಆದೇಶ ಮಾಡ್ತಾರೆ. ಆದರೆ ಇಚ್ಛಾಶಕ್ತಿ ಕೊರತೆಯಿಂದ ಆಗಲಿಲ್ಲ, ಅದು ಕ ಕೋಟ್ಯಾನುಗಟ್ಟಲೆ ಆಗಿ ಕೂತದ. ಇನ್ನೂವರೆಗೂ ಕೂಡ ಯಾರೂ ಏನೂ ಮಾಡೋಕೆ ಅದನ್ನು ತಯಾರಿಲ್ಲ. ನಮ್ಮ ಜನಪ್ರತಿನಿಧಿಗಳು ಸುಮ್ಮ ಕೂಡ್ತಾರೆ, ಭಾಳ ಕೆಟ್ಟ ಅನ್ನಿಸ್ತದೆ. ಹೋರಾಟ ಮಾಡಿರಿ ನೀವು, ಅವ್ರು ಹೆಂಗೆ ಹೋರಾಟ ಮಾಡ್ತಾರೆ? ಅವ್ರು ಕಾವೇರಿಗೆ ಬಂದ ಕೂಡಲೇನ ಅವ್ರು ಏನಂತಾರೆ, ನಾಡಪ್ರಭು.
ಹ್ಞೂ ಹ್ಞೂ ಎಸ್
ಅವ್ರು ಬೆಂಗಳೂರು ಅಭಿವೃದ್ಧಿ ಮಾಡ್ಯಾರ, ನಮಗೆ ಅಭಿಮಾನ ಅದ ಅವ್ರ ಬಗ್ಗೆ. ಅದೇ ರೀತಿ ನಮ್ಮಲ್ಲೇ ಅಣ್ಣ ಬಸವಣ್ಣ ಅದಾರ, ತಾಯಿ ಚ ಅಕ್ಕಮ್ಮ ಇದು ನಮ್ಮ ಚೆನ್ನಮ್ಮ ಅದಾರ. ನಮ್ಮಲ್ಲಿಯೂ ಸಾಕಷ್ಟು ದ- ಧರ್ಮಗುರುಗಳು ಅದಾರ.
ಎಸ್.
ನಾವು ನಾವು ಅವರ ನಾಡಪ್ರಭು ಅಂದ್ರೆ ಪೂರಿ ನಾ ನಾಡಿಗೆನೇ ಸಂಬಂಧ ಪಡುವಂಗೆ ಅವ್ರು ಹೇಳ್ತಾರೆ. ನಮ್ಮಲ್ಲಿ ಉತ್ತರ ಕರ್ನಾಟಕದಲ್ಲಿ ಸಾಕಷ್ಟು ಏನು ಅದರಲ್ಲಿ ಮತ್ತು ನಾವು ಒಂದು ಆಗಬಾರ್ದು ಅಂತ ತಿಳ್ಕೊಂಡು ಅವ್ರೇನು ಐಡಿಯಾ ಮಾಡಿದ್ರಪ್ಪ ಅಂತಂದರೆ, ಒಂದು ಕಿತ್ತೂರು ಕರ್ನಾಟಕ, ಒಂದು ಕಲ್ಯಾಣ ಕರ್ನಾಟಕ, ಎರಡು ಭಾಗ ಮಾಡಿಬಿಟ್ಟು ಅಂದ್ರೆ ಇವ್ರು ಕೂಡುದಿಲ್ಲ ಅಂತ.
ಹ್ಮ್ ಹ್ಮ್ ಕೊಡುದಿಲ್ಲ.
ಆದ್ರೆ ನಾವು ಕಳಕಳಿಯಿಂದ ಉತ್ತರ ಕರ್ನಾಟಕದ ಜನರು, ನಾವು ಕಲ್ಯಾಣ ಕರ್ನಾಟಕ ಆಗಲಿ ಕಿತ್ತೂರು ಕರ್ನಾಟಕ ಆಗಲಿ ಎಲ್ಲರ ಸಮಸ್ಯೆಗಳು ಒಂದೇ ಅವ.
ಹ್ಮ್.
ನಾವು ಒಂದು ಆದ್ವಿ ಅಂತ ತಿಳ್ಕೊಂಡಂದ್ರೆ ಮಾತ್ರ ನಾವು ನಮ್ಮ ಕಾಲ ಮೇಲೆ ನಿಂತ್ಕೊಳ್ಬೇಕು. ಇದು ಪ್ರಮುಖವಾಗಿ ಜಲ ಸಮಸ್ಯೆ, ವಿದ್ಯುತ್ ಸಮಸ್ಯೆ ಹಾಗೂ ಕುಡಿಯುವ ನೀರಿನ ಸಮಸ್ಯೆ ಬಗೆಹರಿತದೆ. ಎರಡನೇದು ಏನಪ್ಪ ಅಂತಂದ್ರೆ, ಮುಂಬರುವ ನಮ್ಮ ಯುವ ಪೀಳಿಗೆಯ ಭವಿಷ್ಯ ಮ- ಪ್ರಮುಖ ಆಗಿದೆ.